ಕವನ ಪ್ರೇಮದ ಹುಚ್ಚಾಟ. ರಚನೆ ಶ್ರೀ vasant agasimani, ಧ್ವನಿ ಪ್ರೊಫೆಸರ್ ಬಸವರಾಜ ಕೆಂಧೂಳಿ, ಹುಬ್ಬಳ್ಳಿ. ಏ ಹುಡುಗಿ, ಏ ಹುಡುಗಿ, ನಿನ್ನ ಮಾಟ ಚಂದ ಕಾಂತೈತಿ, ಆದ್ರೂ ನನ್ನ ಬಿಟ್ಟು ನೀನು ದೂರ ಯಾಕಿರ್ತಿ? ಏ ಹುಡುಗಿ, ಏ ಏ ಏ ಹುಡುಗಿ, ನಿನ್ನ ಮಾಟ ಚಂದ ಕಾಂತೈತಿ, ಆದ್ರೂ ನನ್ನ ಬಿಟ್ಟು ನೀನು ದೂರ ಯಾಕಿರ್ತಿ, ದೂರ ಯಾಕಿರ್ತಿ? ನಿನ್ನ ನೆನೆದು ಹಗಲು ರಾತ್ರಿ ನಿದ್ದಿ ಹಾರೈತಿ, ಮ್ಯಾಲಿನ ಮ್ಯಾಲ ಮುಂದ ಹಾಯ್ದು ತಲಿ ಕೆಡಿಸೈತಿ. ನಿನ್ನ ನೆನೆದು ಹಗಲು ರಾತ್ರಿ ನಿದ್ದಿ ಹಾರೈತಿ, ಮ್ಯಾಲಿನ ಮ್ಯಾಲ ಮುಂದ ಹಾಯ್ದು ತಲಿ ಕೆಡಿಸೈತಿ. ನೀ ಇಲ್ದ ನನ್ನ ಬದುಕು ಇಲ್ಲ ಅನಿಸೈತಿ, ನೀ ಇಲ್ದ ನನ್ನ ಬದುಕು ಇಲ್ಲ ಅನಿಸೈತಿ, ಆದ್ರೂ ನನ್ನ ಮರೆತು ದೂರ ನೀ ಯಾಕ ಇರ್ತಿ? ಏ ಏ ಹುಡುಗಿ, ಏ ಏ ಏ ಹುಡುಗಿ, ನಿನ್ನ ಮಾಟ ಚಂದ ಕಾಂತೈತಿ, ಆದ್ರೂ ನನ್ನ ಬಿಟ್ಟು ನೀನು ದೂರ ಯಾಕಿರ್ತಿ, ದೂರ ಯಾಕಿರ್ತಿ? ಕಣ್ ಸನ್ನಿ ಮಾಡ್ತಾ ಮಾಡ್ತಾ ಹಳ್ಳಕ ಬಾಂತಿ, ಮಸೂತಿ ಮುಂದ ಭೆಟ್ಟಿಯಾಗಿ ಬರ್ತೀನಿ ಅನ್ನಾಕಿ. ಕಣ್ಣು ಸನ್ನಿ ಮಾಡ್ತಾ ಮಾಡ್ತಾ ಹಳ್ಳಕ ಬಾಂತಿ, ಮಸೂತಿ ಮುಂದ ಭೆಟ್ಟಿಯಾಗಿ ಬರ್ತೀನಿ ಅನ್ನಾಕಿ. ಅಲ್ಲಿ ಇಲ್ಲಿ ಸುತ್ತ ಹಾಕಿ ಕೈಯ ಕೊಡತಿ, ಆದ್ರೂ ನನ್ನ ಮರತ ನೀ ಮನುಷ್ಯಾಕ ಕೊರಿತಿ. ಅಲ್ಲಿ ಇಲ್ಲಿ ಸುತ್ತ ಹಾಕಿ ಕೈಯ ಕೊಡತಿ, ಆದ್ರೂ ನನ್ನ ಮರತ ನೀ ಮನುಷ್ಯಾಕ ಕೊರಿತಿ. ಏ ಏ ಹುಡುಗಿ, ಏ ಹುಡುಗಿ, ನಿನ್ನ ಮಾಟ ಚಂದ ಕಾಂತೈತಿ, ಆದ್ರೂ ನನ್ನ ಬಿಟ್ಟು ನೀನು ದೂರ ಯಾಕಿರ್ತಿ, ದೂರ ಯಾಕಿರ್ತಿ? ನೀಲಿಲ್ದ ನಾನಿಲ್ಲಿ ತಿರುಗಿ ಹುಚ್ಚ ಹಿಡಿತೈತಿ, ನಿನ್ನ ನೆನಪು ಬಂದು ಬಂದು ಹಾಡ ಬರದೈತಿ. ನೀನಿಲ್ದ ನಾನಿಲ್ಲಿ ತಿರುಗಿ, ನೀನಿಲ್ದ ನಾನಿಲ್ಲಿ ತಿರುಗಿ ಹುಚ್ಚ ಹಿಡಿತೈತಿ, ನಿನ್ನ ನೆನಪು ಬಂದು ಬಂದು ಹಾಡ ಬರದೈತಿ. ಇದನ್ನು ತಿಳಿದು ಜಗದಾಗ ಹುಡುಗರಿಗೆ ಪಾಠ ಕಲಿಸೈತಿ, ಇದನ್ನು ತಿಳಿದು ಜಗದಾಗ ಹುಡುಗರಿಗೆ ಪಾಠ ಕಲಿಸೈತಿ. ಪ್ರೇಮದ ಹುಚ್ಚ ತಲ್ಯಾಂದ ತೆಗೆದ್ರ ಬಾಳೆ ಚಂದೈತಿ, ಪ್ರೇಮದ ಹುಚ್ಚ ತಲ್ಯಾಂದ ತೆಗೆದ್ರ ಬಾಳೆ ಚಂದೈತಿ. ಏ ಏ ಹುಡುಗಿ, ಏ ಏ ಏ ಹುಡುಗಿ, ನಿನ್ನ ಮಾಟ ಚಂದ ಕಾಂತೈತಿ, ಆದ್ರೂ ನನ್ನ ಬಿಟ್ಟು ನೀನು ದೂರ ಯಾಕಿರ್ತಿ? ಏ ಹುಡುಗಿ, ನಿನ್ನ ಮಾಟ ಚಂದ ಕಾಂತೈತಿ, ಆದ್ರೂ ನನ್ನ ಬಿಟ್ಟು ನೀನು ದೂರ ಯಾಕಿರ್ತಿ, ದೂರ ಯಾಕಿರ್ತಿ, ದೂರ ಯಾಕಿರ್ತಿ, ದೂರ ಯಾಕಿರ್ತಿ, ದೂರ ಯಾಕಿರ್ತಿ?